ಸರ್ ನಾನು ಹಂಡ್ರೆಡ್ ಪರ್ಸೆಂಟ್ ಮೆಟೀರಿಯಲೇ ಆಗಲಿ ಕಲ್ಲಲ್ಲೇ ಆಗಲಿ ಯಾವ್ದ್ರಲ್ಲಿ ಕಾಂಪ್ರೋ ಕಾಂಪ್ರೋ ಅನ್ನೋದೇ ಇಲ್ಲ ಸರ್ ನನ್ನ ಹತ್ರ. ಬೇಕಾದ್ರೆ ರೇಟಲ್ಲಿ ಗುದ್ದಾಡ್ಬಿಡ್ಬೋದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೋಸ್ಕರ, ಬಟ್ ಮೆಟೀರಿಯಲ್ ಅಲ್ಲಿ ಮಾತ್ರ ನಾವು ಯಾವುದೇ ಕಾರಣಕ್ಕೂ ಕಾಂಪ್ರೋ ಆಗಲ್ಲ. ಒಂದ್ ವರ್ಷ ಎರಡು ವರ್ಷ ಅನ್ನೋದಲ್ಲ, ಇಪ್ಪತ್ತು ವರ್ಷ ಗ್ಯಾರಂಟಿ ಕಾರ್ಡ್ ಕೊಡ್ತೀನಿ ಸರ್. ಬಟ್ ನಾನ್ ಕೊಡ್ತಾ ಇರೋದೆಲ್ಲ ಟಾಟಾ ಕಂಪ್ನಿನೇ ಕೊಡ್ತಾ ಐತೆ ಸರ್. ಇಪ್ಪತ್ತು ವರ್ಷ ನಿಮ್ಗೆ ಗ್ಯಾರಂಟಿ ಕಾರ್ಡ್ ಅನ್ನೋದು ಕೂಡ ಸಿಗುತ್ತೆ ನನ್ನ ಹತ್ರ ವರ್ಕ್ ಮಾಡಿಸಿದ್ರೆ. ಬಟ್ ಎಲ್ಲೊಂದ್ರು ಮುಳ್ತೊಂದು
ಎಲ್ಲರೂ ಅಂದರು ಮುಳ್ತಂತಿ ಹಾಕ್ಸು ಮುಳ್ತಂತಿ ಹಾಕ್ಸು ಅಂತ. ನಾವು ಈ ಮೆಸ್ ಹಾಕ್ಸಿದ್ಮೇಲೆ ಮುಳ್ಳಂದಿ ಪಳ್ಳಂದಿ ಯಾವ ಯಾವುದು ಕೂಡ ಬರ್ತಾ ಇಲ್ಲ. ಒಳಗೆ ಬರ್
ಬರ್ತಾ ಇಲ್ಲ.
ಸರ್ ಆರ್ ಲೈನ್ ಟಾಟಾ ತಂತಿ ಹಾಕಿ ಕೊಡ್ತೀನಿ. ಏಳು ಅಡಿ ಹಸಿ ಏಳು ಅಡಿ ಕಲ್ಲು ಬಂದು ಏಳ್ನೂರ ಐವತ್ತು ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್ ನಿಮ್ಗೆ. ಸರ್ ನಮಸ್ಕಾರ ಸರ್, ನಮ್ಮ ಹೆಸರು ಬಂದು Muniyappa ಅಂತ. ನಾವು ಮೂಲತಃ ಬಂದು ಮಂಡ್ಯ ಡಿಸ್ಟಿಕ್ Maddur ತಾಲೂಕ್ನವರು ಸರ್. ನಾವು ಬಂದು fencing ವರ್ಕ್ ಸರ್ ಮಾಡೋದು ಸರ್. ಇದು ಏಳು ಅಡಿ ಕಂಬ, ಹಸಿಕಲ್ ಸರ್. ಇದು ಸುಟ್ಕಲ್ಲಲ್ಲ, ಯಾವುದೇ ತರಕ್ಕೂ ಸುಟ್ಕಲ್ಲಲ್ಲ, ಹಸಿಕಲ್ಲು. ಲಾರಿಯಿಂದ ಎತ್ತಾಕಿದ್ರು ಮುರಿದಾಗಲ್ಲ ಸರ್. ಇದು ಲಾರಿಯಿಂದ ಎತ್ತಾಕಿದ್ರು ಮುರಿದಾಗಲ್ಲ ಸರ್. ಏಳು ಅಡಿ ಕಂಬ, ಮೂರ್ ಲೈನ್ ಟಾಟಾ ತಂತಿ ಹಾಕ್ತೀನಿ, ಟಾಟಾ ತಂತಿ ಹಾಕಿದ್ದೀನಿ, ಐದು ಅಡಿ ಮೆಸ್ ಹಾಕಿದ್ದೀನಿ ಸರ್. ಐದು ಅಡಿ ಮೆಸ್ಸು ಸರ್. ಇದು ಕೇವಲ ಇದು ಪ್ರೈಸ್ ಬಂದು ಸರ್ ಸಾವಿರದ ನೂರು ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್.
ಸಾವಿರದ ಏನಕ್ಕೆ ಮೂರ ಲೈನ್ ತಂತಿ, ಸು ಹಸಿ ಕಲ್ಲು ಮತ್ತೆ ಐದಡಿ ಮೆಸ್ಗೆ.
ಹೌದು ಸರ್.
ಇದು ಒಳಗಡೆ ಎಷ್ಟಡಿ ಹೋಗುತ್ತಾ?
ಸರ್ ಒಳಗಡೆ ಡೀಪ್ ಒಂದೂವರೆ ಅಡಿ ಹೋಗೈತೆ, ಐದೂವರೆ ಅಡಿ ಮೇಲ್ಗಡೆ ಇದೆ ಸರ್.
ಐದೂವರೆ ಅಡಿ ಮೇಲ್ಗಡೆ ಇದೆ.
ಹೌದು
ಹಾ, ಬಟ್ ಇದು ಬರೀ fencing ಆದ್ರೆ ಎಷ್ಟಕ್ಕೆ ಹಾಕ್ತೀರಾ?
ಸರ್. ಆರ್ ಲೈನ್ ಟಾಟಾ ತಂತಿ ಹಾಕಿ ಕೊಡ್ತೀನಿ. ಏಳು ಅಡಿ ಹಸಿ ಏಳು ಅಡಿ ಕಲ್ಲು ಬಂದು ಏಳ್ನೂರ ಐವತ್ತು ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್ ನಿಮ್ಗೆ.
ಬಟ್ ಎಲ್ಲರೂ ಹಿಂಗೆ ಹೇಳ್ತಾರ್ರಿ, ಪ್ರೈಸು ನೂರು ರೂಪಾಯಿ ಐವತ್ತು ರೂಪಾಯಿ ಕಮ್ಮಿ ಹೇಳ್ತಾರೆ. ಓಕೆ, ಎಲ್ಲ ಟಾಟಾ ಅಂತಾರೆ. ಓಕೆ, ಬಟ್ ಯಾರೊಬ್ರು ಕೂಡ ಟಾಟಾ ಹಾಕ್ತಾ ಇದಾರೆ ಇಲ್ವೋ ಅಂತ. ಈಗ ಏನಾಗುತ್ತೆ ಅಂದ್ರೆ, ಈಗ ನಾನೇ ಈಗ ಹಾಕ್ಸ್ಕೊಂತೀನಿ ಅನ್ಕೊಳ್ಳಿ, ನಿಮ್ಗೆ ಆರ್ಡರ್ ಕೊಟ್ಬಿಟ್ಟು ಹೋಗ್ತೀನಿ ನಾನು, ಮೂರೊತ್ತು ನಿಮ್ ಹಿಂದೆ ನಿಂತ್ಕೊಳಕ್ಕಾಗುತ್ತಾ?
ಹೌದೌದು
ನನಗ್ ಗ್ಯಾರಂಟಿ ಅಂತ ಏನ್ ಸಿಕ್ಕತ್ತೆ?
ಸರ್. ನಾನು ಹಂಡ್ರೆಡ್ ಪರ್ಸೆಂಟ್ ಮೆಟೀರಿಯಲೇ ಆಗಲಿ ಕಲ್ಲಲ್ಲೇ ಆಗಲಿ ಯಾವ್ದ್ರಲ್ಲಿ ಕಾಂಪ್ರೋ ಕಾಂಪ್ರೋ ಅನ್ನೋದೇ ಇಲ್ಲ ಸರ್ ನನ್ನ ಹತ್ರ. ಬೇಕಾದ್ರೆ ರೇಟಲ್ಲಿ ಗುದ್ದಾಡ್ಬಿಡ್ಬೋದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೋಸ್ಕರ, ಬಟ್ ಮೆಟೀರಿಯಲ್ ಮಾತ್ರ ನಾವು ಯಾವುದೇ ಕಾರಣಕ್ಕೂ ಕಾಂಪ್ರೋ ಆಗಲ್ಲ. ಟಾಟಾ ಕಂಪ್ನಿದೇ ಹಾಕಿ ಕೊಡ್ತೀನಿ ಸರ್. ಇದು ನಾನು ಹೇಳ್ತಾ ಇರೋದಲ್ಲ, ನಿಮ್ಗೆ ಕಂಪ್ನಿ ಕಡೆಯಿಂದಾನೆ ನಾನು ಏನು ಯೂಸ್ ಮಾಡ್ತಾ ಇದ್ದೀನಿ ಅದು ಪ್ರತಿ ಒಂದು ಲೇಬಲ್ ನೋಡ್ಬೋದು ನೀವು. ಬಟ್ ಇನ್ನೊಂದು ನಾನು ಗ್ಯಾರಂಟಿ ಅನ್ನೋದು ಕೊಡ್ತೀನಿ ನಿಮ್ಗೆ. ಒಂದ್ ವರ್ಷ ಎರಡು ವರ್ಷ ಅನ್ನೋದಲ್ಲ, ಇಪ್ಪತ್ತು ವರ್ಷ ಗ್ಯಾರಂಟಿ ಕಾರ್ಡ್ ಕೊಡ್ತೀನಿ ಸರ್. ಬಟ್ ನಾನ್ ಕೊಡ್ತಾ ಇರೋದೆಲ್ಲ ಟಾಟಾ ಕಂಪ್ನಿನೇ ಕೊಡ್ತಾ ಐತೆ ಸರ್. ಇಪ್ಪತ್ತು ವರ್ಷ ನಿಮ್ಗೆ ಗ್ಯಾರಂಟಿ ಕಾರ್ಡ್ ಅನ್ನೋದು ಕೂಡ ಸಿಗುತ್ತೆ ನನ್ನ ಹತ್ರ ವರ್ಕ್ ಮಾಡಿಸಿದ್ರೆ. ಬಟ್ ಯಾವುದೇ ಕಾರಣಕ್ಕೂ ನಾನು ಹೇಳೋದೇ ಒಂದು, ಮೆಟೀರಿಯಲ್ ಹಾಕೋದೇ ಒಂದಲ್ಲ. ನಾನು ಏನ್ ಹೇಳ್ತೀನಿ ಮೆಟೀರಿಯಲ್ ಅದೇ ಹಾಕಿರ್ತೀನಿ ಸರ್, ಅದೇ ನಿಮ್ಗೆ ವಾರಂಟಿ ಕಾರ್ಡ್ ಕೊಡ್ತೀನಿ.
ಅದೇ ವಾರಂಟಿ ಕಾರ್ಡ್ ಕೊಡ್ತೀರಾ?
ಹೌದು ಸರ್.
ಎಲ್ಲೆಲ್ಲೆಲ್ಲ ಮಾಡ್ತೀರಾ? ಬರೀ ಮದ್ದೂರಲ್ಲೇನಾ ಅಥವಾ ಬೇರೆ ಕಡೆ ಮಾಡ್ತೀರಾ?
ಸರ್ ಇಲ್ಲ, ಆಲ್ ಓವರ್ ಕರ್ನಾಟಕದಲ್ಲಿ ಮಾಡಿದ್ದೀನಿ. ಆಲ್ ಓವರ್ ಕರ್ನಾಟಕ ನೀವೆಲ್ಲೇ ಆದ್ರೂ ಮಾಡ್ಕೊಡಿ
ಆಲ್ ಓವರ್ ಕರ್ನಾಟಕ ಮಾಡ್ತೀನಿ ಅಂತೀರಲ್ಲ, ಎಷ್ಟ್ ಜನ ಟೀಮ್ ಇದ್ದಾರೆ ನಿಮ್ಮ ಹತ್ರ?
ಸರ್. ನಮ್ಮ ಹತ್ರ ಸುಮಾರು ಒಂದು ನಾಲ್ಕು ಟೀಮ್ ಇದೆ ಸರ್. ಒಂದೊಂದು ಟೀಮಲ್ಲಿ ಹನ್ನೆರಡು ಜನ ಹನ್ನೆರಡು ಜನ ಅವ್ರೆ.
ಆಲ್ ಓವರ್ ಕರ್ನಾಟಕ ಎಲ್ಲೋದ್ರೂ ಮಾಡ್ಕೊಡ್ತೀವಿ ಸರ್.
ಎಲ್ಲೋದ್ರೂ ಮಾಡ್ಕೊಡ್ತೀರಾ?
ಹೌದು ಸರ್.
ಹಾ, ಬರೀ fencing ಮತ್ತೆ ಚೈನ್ ಲಿಂಕ್ ಮಾತ್ರನಾ ಅಥವಾ ಬೇರೆ ಏನಾದ್ರೂ ಮಾಡ್ತೀರಾ?
ಸರ್ ನಾವು ವಾಲ್ ಕಾಂಪೌಂಡ್ ಮಾಡ್ಕೊಡ್ತೀನಿ, ಈ ರೇಸರ್ ಬೆಲ್ಟ್ ಬರುತ್ತಲ್ಲ ಸರ್, ಅದ್ ಮಾಡ್ಕೊಡ್ತೀನಿ.
ಅದ್ ಮಾಡ್ಕೊಡ್ತೀರಾ? ಹಾ.
ಹೌದು ಸರ್.
ಮತ್ತೆ ಕೆಲವರೆಲ್ಲ ಈಗ ಏನಾಗಿದೆ ಅಂದ್ರೆ ಎಲ್ಲಾರು ಕೆಲವರೆಲ್ಲ ಒಂದ್ ಸ್ವಲ್ಪ ಕಮ್ಮಿ ಬೆಲೆಗೆ ಅಂದ್ಬಿಟ್ಟು ಎಲ್ರಿಗೂ ಮುಳ್ತಂತಿನೇ ಹಾಕ್ಸ್ಕೊಂಬಿಡಿ ಸರ್, ಆರ್ ಲೈನ್ ಹಾಕ್ತೀನಿ, ಏಳ್ ಲೈನ್ ಹಾಕೊಟ್ಬಿಡ್ತೀನಿ, ಕೆಳಗಡೆ ಒಂದ್ ಲೈನು ಅಂತಾರೆ, ಹಂದಿ ಬರಲ್ಲ ಅಂತಾರೆ. ನಿಮ್ ಪ್ರಕಾರ ಹಂದಿ ಆ ಅಟ್ಯಾಕ್ಗೆ ರೈತರಿಗೆ ಅವಾಯ್ಡ್ ಮಾಡ್ಬೇಕು ಅಂದ್ರೆ ಯಾವ್ದು ಬೆಸ್ಟ್? ಮುಳ್ತಂತಿ ಬೆಸ್ಟಾ ಇಲ್ಲ ಅಂದ್ರೆ ಚೈನ್ ಲಿಂಕ್ ಬೆಸ್ಟಾ?
ಸರ್ ಇದು ನಾವ್ ಹೇಳೋದಲ್ಲ, ರೈತರು ಹೇಳ್ತಾರೆ, ಅವ್ರನ್ನೇ ಕೇಳಿ ಸರ್. ನೀವು ಈ ಜಾಗದ ಓನರ್ ಅವ್ರೆ, ಅವ್ರು ಏನ್ ಹೇಳ್ತಾರೆ ಅವ್ರು ಕೇಳಿ ಸರ್ ಅವ್ರನ್ನೇ.
ಯಾರು ಎಲ್ಲ ಮುಳ್ಳು ತಂತಿ ಹಾಕ್ತೀವಿ ಮುಳ್ಳು ತಂತಿ ಹಾಕ್ತೀವಿ ಅಂತ ಹೇಳ್ತಿದ್ರು, ಮುಳ್ಳು ತಂತಿ ಹಾಕ್ತೀವಿ ಅಂತ. ನಾನು ಮೆಸ್ ಹಾಕ್ಸಿದ್ದೀನಿ. ಇದು ಹಾಕ್ಸಿದ್ಮೇಲೆ ಯಾವುದೇ ರೀತಿ ತೊಂದರೆ ಏನಿಲ್ಲ. ಮುಳ್ಳು ಹಂದಿ ಪಂದಿ ಏನು ಯಾವುದು ಲೂಟಿ ಮಾಡ್ತಾ ಇಲ್ಲ. ಗ್ಯಾರಂಟಿ ಕಾರ್ಡ್ನು ಕೊಟ್ಟವ್ರೆ ಇವರು. ಇದ ಕಾಂಟ್ರಾಕ್ಟ್ ತಕ್ಕಂಡು ಇದಾಕ್ಬಿಟ್ಟು ಹೋದ್ರು ಕೂಡ ಒಳ್ಳೆ ತಂತಿನೇ ಹಾಕವ್ರೆ. ಯಾವುದೇ ರೀತಿಯಾದ ಇದು ತೊಂದರೆ ಏನೂ ಆಯ್ತಾ ಇಲ್ಲ. ಹಂದಿ ಪಂದಿ ಏನೂ ನುಗ್ತಾ ಇಲ್ಲ.
ಸರ್ ನಾವ್ ಏನ್ ಹೇಳಿದ್ದೀವೋ ಅದನ್ನೇ ಮಾಡೋದು, ನಾವ್ ಏನ್ ಮಾಡ್ತೀವೋ ಅದನ್ನೇ ಸರ್ ಹೇಳೋದು. ಬಟ್ ಸರ್ ನಾನು ಯಾರೋ ಗ್ಯಾರಂಟಿ ಕಾರ್ಡ್ ಕೊಡ್ತಾ ಇಲ್ಲ, ನಾನ್ ಕೊಡ್ತಾ ಇದ್ದೀನಿ ಸರ್. ಅದು ಒಂದ್ ವರ್ಷ ಎರಡು ವರ್ಷ ಅಲ್ಲ ಸರ್, ಇಪ್ಪತ್ತು ವರ್ಷ ನಿಮ್ಗೆ ಗ್ಯಾರಂಟಿ ಕಾರ್ಡ್ ಕೊಡ್ತಾ ಇದ್ದೀನಿ ಸರ್. ಅದು ಟಾಟಾ ಕಂಪ್ನಿ ಕಡೆಯಿಂದ ಕೊಡಿಸ್ತಾ ಇದ್ದೀನಿ ಸರ್, ಇಪ್ಪತ್ತು ವರ್ಷ ಗ್ಯಾರಂಟಿ ಕಾರ್ಡ್ ಸರ್. ನೀವು ನಮ್ ನಂಬಿ ಕೆಲಸ ಕೊಡಿ ಸರ್, ನಿಮ್ ನಂಬಿಕೆನ ಹಂಡ್ರೆಡ್ ಪರ್ಸೆಂಟ್ ಉಳಿಸ್ಕೊಂಡು ಹೋಗ್ತೀನಿ ಸರ್ ನಾನು.